ಕನ್ನಡ ವಿಷಯದ ಉಪನ್ಯಾಸ ಮಾಲಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಪ್ರಬಂಧದ ವಿಷಯವಾಗಿ ಗ್ರಾಮ ಪುನರುಜ್ಜೀವನ ಎಂಬ ವಿಷಯವನ್ನು ಕುರಿತು ಈ ತರಗತಿಯಲ್ಲಿ ನಾವು ತಿಳಿದುಕೊಳ್ಳೋಣ. ನಮ್ಮ ಪೂರ್ವಿಕರು ಹಳ್ಳಿಗಳನ್ನು ರಚಿಸಿಕೊಂಡು ಅವುಗಳಲ್ಲಿ ವಾಸ ಮಾಡಲು ತೊಡಗಿದಾಗ ಅವರು ಬಹಳ ಬುದ್ಧಿವಂತಿಕೆಯಿಂದ ಜನಜೀವನಕ್ಕೆ ಬೇಕಾದ ಸಕಲ ಸೌಕರ್ಯಗಳನ್ನು ಒದಗಿಸಿಕೊಂಡು ಗ್ರಾಮಗಳು ಸ್ವಪರಿಪೂರ್ಣವಾಗಿರುವಂತೆ ಏರ್ಪಾಡು ಮಾಡಿಕೊಂಡಿದ್ದರು. ಅವರು ಸ್ವಾವಲಂಬಿಗಳಾಗಿದ್ದರು. ವಿರಾಮದ ವೇಳೆಯಲ್ಲಿ ಒಂದೋ ಎರಡೋ ಪ್ರವೃತ್ತಿಗಳನ್ನು ಕಲ್ಪಿಸಿಕೊಂಡು ಸುಖವಾಗಿ ಜೀವಿಸುತ್ತಿದ್ದರು. ಅವರಲ್ಲಿ ಪರಸ್ಪರ ಸಹಕಾರ ಮನೋಭಾವವಿತ್ತು. ಇಡೀ ಗ್ರಾಮವೇ ಒಂದು ಅವಿಭಕ್ತ ಕುಟುಂಬದಂತಿತ್ತು. ಗ್ರಾಮಗಳ ಶಾಂತಿ ಪರಿಪಾಲನೆ ಗ್ರಾಮದ ಯಜಮಾನರ ಮುಖ್ಯ ಕೆಲಸವಾಗಿತ್ತು. ಹೀಗೆ ಹಿಂದಿನ ಕಾಲದ ಹಳ್ಳಿಗಳು ಸ್ವಾವಲಂಬಿಗಳಾಗಿ ಸ್ವರಾಜ್ಯದ ಆನಂದವನ್ನು ಅನುಭವಿಸುತ್ತಿದ್ದವು. ಆ ಕಾಲದಲ್ಲಿ ನಮ್ಮ ದೇಶದ ರಾಜರು ತಮ್ಮ ರಾಜ್ಯವನ್ನು ರಕ್ಷಿಸಿ ನ್ಯಾಯವನ್ನು ಕಾಪಾಡಲು ಯುದ್ಧ ಮಾಡುತ್ತಿದ್ದರು. ಜನರಿಗೆ ಮುಕ್ತವಾದ ಲೌಕಿಕ ಮತ್ತು ಧಾರ್ಮಿಕ ಶಿಕ್ಷಣಗಳನ್ನು ಕೊಡುವುದು ಸಮಾಜದ ಕರ್ತವ್ಯವಾಗಿತ್ತು. ಶಿಕ್ಷಣ ಶಾಲೆಗಳು, ದೇವಸ್ಥಾನಗಳು, ವಿಶ್ರಾಂತಿ ಗೃಹಗಳು, ಕೆರೆ, ಕಟ್ಟೆ, ಬಾವಿಗಳು ನಿರ್ಮಾಣವಾಗುತ್ತಿದ್ದವು. ಪುರಾಣ ಗ್ರಂಥಗಳು ಮತ್ತು ಧಾರ್ಮಿಕ ಗ್ರಂಥಗಳ ಪಠಣೆಗಳು ನಡೆಯುತ್ತಿದ್ದು ಹಳ್ಳಿಗರ ವಿವೇಕ ಜ್ಞಾನ ಹೆಚ್ಚುತ್ತಿತ್ತು. ನಮ್ಮ ಪೂರ್ವಿಕರು ರಾಜಕೀಯ ಸ್ವಾತಂತ್ರ್ಯಕ್ಕೆ ಹೆಚ್ಚು ಗಮನ ಕೊಡದೆ ಸಾಮಾಜಿಕ ಜೀವನವನ್ನು ದಕ್ಷತೆಯಿಂದ ಕಾಪಾಡಿಕೊಂಡು ಬಂದಿದ್ದರು. ಇಷ್ಟು ಸಂತೋಷಭರಿತವಾಗಿದ್ದ ಹಳ್ಳಿಗಳ ಆಡಳಿತ ಸಡಿಲವಾಗಿ ಜನರು ಸ್ವಾವಲಂಬಿತ ಶಕ್ತಿಯನ್ನು ಕಳೆದುಕೊಂಡು ಪರಾವಲಂಬಿತ ಬುದ್ಧಿಯನ್ನು ಬೆಳೆಸಿಕೊಳ್ಳುತ್ತಿದ್ದಾರೆ. ಸಮಾಜದ ಕಟ್ಟುಪಾಡುಗಳು ಮುರಿದು ಬಿದ್ದಿವೆ. ಸಣ್ಣ ಪುಟ್ಟ ವ್ಯಾಜ್ಯಗಳಿಂದ ಗ್ರಾಮಗಳಲ್ಲಿ ಪಾರ್ಟಿ ವೈಷಮ್ಯಗಳು ಹುಟ್ಟಿ ಗ್ರಾಮ ಜೀವನ ಕಷ್ಟಕರವಾಗಿದೆ. ಇದರಿಂದ ಹಳ್ಳಿಗರು ಪಟ್ಟಣಕ್ಕೆ ವಲಸೆ ಹೋಗಲಾರಂಭಿಸಿದ್ದಾರೆ. ಇದು ಒಂದು ಸಮಸ್ಯೆಯಾಗಿದೆ. ಈ ಸಮಸ್ಯೆಯನ್ನು ಬಗೆಹರಿಸಲು ತಾಲೂಕ್ ಬೋರ್ಡ್, ಗ್ರಾಮ ಪಂಚಾಯಿತಿಗಳು ಶ್ರಮಿಸುತ್ತಿವೆ. ನಮ್ಮ ಭಾರತ ಸಂಯುಕ್ತ ರಾಷ್ಟ್ರವಾಗಬೇಕು. ಪ್ರತಿ ಹಳ್ಳಿಯೂ ಒಂದು ಅವಿಭಕ್ತ ಕುಟುಂಬದಂತೆ ಅಭಿವೃದ್ಧಿ ಹೊಂದಬೇಕು. ದಿನದಿನದ ಜೀವನದ ಬಗ್ಗೆ ಆಹಾರ ವಸ್ತು ಸಾಮಗ್ರಿಗಳನ್ನು ಹಳ್ಳಿಯವರೇ ಉತ್ಪತ್ತಿ ಮಾಡಿಕೊಂಡು ಸ್ವಾವಲಂಬನ ಶಕ್ತಿಯನ್ನು ಬೆಳೆಸಿಕೊಂಡು ಅಭಿವೃದ್ಧಿ ಹೊಂದಬೇಕೆಂಬುದೇ ಮಹಾತ್ಮ ಗಾಂಧೀಜಿಯವರ ಕನಸಾಗಿತ್ತು. ಅವರ ಕನಸು ಕನಸಾಗಿಯೇ ಉಳಿಯಿತು. ಇನ್ನು ಎಷ್ಟೋ ಗ್ರಾಮಗಳಿಗೆ ಆಸ್ಪತ್ರೆ, ಸೇವಾ ಸಹಕಾರ ಸಂಘ, ವಿದ್ಯಾಭ್ಯಾಸ, ಅಂಚೆ ವ್ಯವಸ್ಥೆ, ಸಹಕಾರಿ ಅಂಗಡಿಗಳು, ವಾಚನಾಲಯ ಮತ್ತು ಪುಸ್ತಕ ಭಂಡಾರ, ಊರಿಂದೂರಿಗೆ ಹೋಗುವ ರಸ್ತೆ, ವಿದ್ಯುಚ್ಛಕ್ತಿ ಸರಬರಾಜು, ಕುಡಿಯುವ ನೀರಿನ ಅನುಕೂಲ ಇದೇ ಮುಂತಾದ ನಾಗರಿಕ ಸೌಲಭ್ಯಗಳನ್ನು ಪ್ರತಿ ಗ್ರಾಮಕ್ಕೂ ಒದಗಿಸಬೇಕಾದುದು ಅವಶ್ಯಕ. ರೈತರ ಆರ್ಥಿಕಾಭಿವೃದ್ಧಿಯನ್ನು ಅಭಿವೃದ್ಧಿಪಡಿಸಲು ಉತ್ಪಾದನಾ ಶಕ್ತಿಗಳ ಬಿಡುಗಡೆ, ಆಧುನಿಕ ವೈಜ್ಞಾನಿಕ ಮತ್ತು ಪಾರಿಭಾಷಿಕ ತಿಳುವಳಿಕೆಯ ಹೆಚ್ಚು ಉಪಯೋಗ, ಅವರು ಈಗಿರುವುದಕ್ಕಿಂತ ಹೆಚ್ಚಿನ ಮಟ್ಟದ ಜೀವನವನ್ನು ನಡೆಸಬೇಕೆಂಬ ಮಹತ್ವಾಕಾಂಕ್ಷೆ, ಈ ಉದ್ದೇಶಗಳಿಗಾಗಿ ಶ್ರಮಿಸಲು ಮನೋನಿರ್ಧಾರ ಮತ್ತು ಸ್ಥಿರ ಸಂಕಲ್ಪ ಜನರಲ್ಲಿ ಮೂಡಿಬರಬೇಕು. ಸರಕಾರ ಇದಕ್ಕೆ ತಕ್ಕ ಏರ್ಪಾಟು ಮಾಡಬೇಕು. ಜನರೂ ಕೂಡ ದೇಶದ ಸಮಸ್ಯೆಗಳನ್ನು ತಿಳಿದುಕೊಂಡು ತಮ್ಮ ತಮ್ಮ ಏಳಿಗೆ ಸಾಧಿಸುವ ದಾರಿಯಲ್ಲಿ ಸರಕಾರಕ್ಕೆ ಸಹಕಾರವಿತ್ತಲ್ಲಿ ನಮ್ಮ ರೈತರ ಆರ್ಥಿಕ ಪರಿಸ್ಥಿತಿ ಉತ್ತಮಗೊಳ್ಳಲು ಸಾಧ್ಯವಾಗುತ್ತದೆ. ವ್ಯವಸಾಯ ಇಲಾಖೆಯವರು ರಾಗಿ, ಭತ್ತ, ಕಬ್ಬು, ಹತ್ತಿ, ಗೊಬ್ಬರ ಇವುಗಳ ವಿಚಾರದಲ್ಲಿ ಅನೇಕ ಸಂಶೋಧನೆಗಳನ್ನು ಮಾಡಿದ್ದಾರೆ. ಈ ಸಂಶೋಧನೆಗಳು ಗ್ರಾಮಗಳಿಗೆ ಯಶಸ್ವಿಯಾಗಿ ತಲುಪಬೇಕು. ಇದು ಫಲಪ್ರದವಾದಲ್ಲಿ ನಮ್ಮ ದೇಶದಲ್ಲಿ ಆರ್ಥಿಕ ಕೃಷಿ ಉತ್ಪನ್ನವನ್ನು ಬೆಳೆಯಲು ಸಹಾಯಕವಾಗುತ್ತದೆ ಎಂಬುದನ್ನು ಪ್ರಸ್ತುತ ಈ ವಿಷಯವು ನಮಗೆ ತಿಳಿಸಿಕೊಡುತ್ತದೆ.